I mean, Yeah, it pops right back out.
Panipuri masala.
Moves super up
Hi friends, ನಮಸ್ಕಾರ ಎಲ್ರಿಗೂ. ನಾವಿವತ್ತು ಸಮ್ಮರ್ ಸ್ನ್ಯಾಕ್ಸ್ನಲ್ಲಿ ಟೈಮ್ ಪಾಸ್ ಮಸಾಲ ಕಡಲೆಕಾಳು, ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ತುಂಬ ಟೇಸ್ಟಿಯಾಗೂ ಇರುತ್ತೆ. ನಾನು ಇದಕ್ಕೆ ಮೊಳಕೆ ಕಟ್ಟಿರುವಂಥ sprouts ತೊಗೊಂಡಿದ್ದೇನೆ. 1 ಕಪ್ ಆಗುವಷ್ಟು ಕಡಲೆಕಾಳು ಪ್ರಿವಿಯಸ್ ಡೇನೇ ನೆನೆಸಿ ಅದನ್ನು ಮೊಳಕೆ ಕಟ್ಟಿಸಿದ್ದೀನಿ. ಅದನ್ನೀಗ ಕುಕ್ಕರ್ಗೆ ಹಾಕ್ಕೊಂಡು ಒಂದು 2 ವಿಷಲ್ನ ಕೂಗಿಸ್ಕೊತೀನಿ. ಆ್ಯಂಡ್ ನೀರು ಸ್ವಲ್ಪನೇ ಹಾಕೋತೀನಿ ಮತ್ತು 2 ವಿಷಲ್ ಕೂಗಿಸ್ಕೊತೀನಿ. ಯಾಕಂದರೆ ಇದು ತುಂಬ ಬೇಯಬಾರ್ದು, ಸ್ವಲ್ಪ ಉಪ್ಪು ಸೇರಿಸಿ ಬೇಯಿಸ್ಕೊಳ್ಳೋಣ. ಈ ಸ್ನ್ಯಾಕ್ಸ್ ತುಂಬ ಹೆಲ್ತಿಯೂ ಸಹ ಮತ್ತು ಪ್ರೋಟೀನ್ ಹೆಚ್ಚಾಗೂ ಇರುತ್ತೆ. ಮಕ್ಕಳಿಗೆ ಖಂಡಿತ ಇದನ್ನು ಮಾಡಿಕೊಡಿ. ನಾನೀಗ ಬೇಯಿಸಿದ್ದೀನಿ ನೋಡಿ. ಇದನ್ನು ನಾವು ಈ ಹಂತದಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಪೂರ್ತಿ ಅದನ್ನು ಒಡೆದೋಗೋ ಅಷ್ಟು ಬೇಯಿಸ್ಕೋಬಾರ್ದು. ಬೆಂದಿರಬೇಕು, ಬಟ್ ಅದು ಒಡೆದೋಗೋ ಅಷ್ಟು ಇರಬಾರ್ದು. ಈಗ ಒಂದು ಬೌಲಲ್ಲಿ ನಾನು ಸ್ವಲ್ಪ ಉಪ್ಪು, ಅರಿಶಿನದ ಪುಡಿ, 1 ಸ್ಪೂನ್ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ನೀರಾಕಿ ಕಲಿಸ್ಕೊಳ್ಳಿ, ಯಾಕಂದರೆ ಗಂಟುಗಳಿರಬಾರ್ದು. ಹಾಗಾಗಿ ಸ್ವಲ್ಪ ನೀರು ಹಾಕಿ ಕಲಸಿಟ್ಬಿಡ್ತೀನಿ ಇದನ್ನು. ಈ ಕಲಸಿರುವಂಥ ಮಸಾಲೆಗಳನ್ನ ಒಂದು ಸೈಡಲ್ಲಿ ಇಟ್ಬಿಡಿ. ಈಗ ಒಂದು ಬಾಣಲಿ ತೊಗೊಳ್ಳೋಣ. ಸ್ಟವ್ ಹಚ್ಕೊಂಡು ಅದರಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಳ್ಳಿ ಬಾಣಲಿಗೆ. ಈಗ ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಜ್ವೈನ್, ಹೋಮ್ ಕಾಳು ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಳ್ಳಿ. ಈ ಜೀರಿಗೆ ಸಿಡಿಯೋಕ್ಕೂ ನಾವು ಕಲಸಿಟ್ಟಿರುವಂಥ ಈ ಮಸಾಲ ನೀರಿದೆಯಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಈ ನೀರು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಸ್ವಲ್ಪ ಕುದಿಬೇಕು ಚೆನ್ನಾಗಿ. ಇದು ಕುದಿಯೋಕ್ಕೂ ನಾವು ಬೇಯಿಸಿಟ್ಟಿರುವಂಥ ಕಡಲೆಕಾಳು ಏನಿದೆಯಲ್ಲ ಅದನ್ನು ಇದರ ಜೊತೆ ಸೇರಿಸ್ಕೊಳ್ಳೋಣ. ಕಡಲೆಕಾಳು ನೀರು ಸಮೇತ ಹಾಕಬಾರ್ದು, ನಾವು ಸ್ವಲ್ಪ ನೀರು ಮಾತ್ರ ಹಾಕಬೇಕು. 1-2 ಸ್ಪೂನ್ ನೀರು ಹಾಕೊಂಡ್ರೆ ಸಾಕು. ಇದಿಷ್ಟನ್ನು ಸೇರಿಸ್ಕೊಂಡು ಒಂದೆರಡು ನಿಮಿಷ ಬೇಯಕ್ಕೆ ಹಾಕ್ಬೇಕು ಇದನ್ನು. ಆಗ ನಾವು ಉಪ್ಪು ಖಾರ ಎಲ್ಲ ಏನು ಹಾಕಿದ್ದೀವಲ್ಲ ಅದೆಲ್ಲ ಪೂರ್ತಿ ಸ್ಪ್ರೌಟ್ಸಲ್ಲಿ ಹೇರುತ್ತೆ. ಸೊ ಇದನ್ನ 2 ನಿಮಿಷ ಹಾಗೆ ಮುಚ್ಚಾಕಿಟ್ಟು ಬೇಯೋಕ್ಕಿಡೋಣ. ಈ ನೀರೆಲ್ಲ ಸ್ವಲ್ಪ ಬತ್ತಬೇಕು ಅಷ್ಟೇ. ನೋಡಿ, ಈ ಸ್ಟೇಜ್ ಬಂದಿದೆ ನೋಡಿ, ನೀರೆಲ್ಲ ಸ್ವಲ್ಪ ಹೀರ್ಕೊಂಡ್ಬಿಟ್ಟಿದೆ. ಈಗ ನಾವು ಇದನ್ನು ಇಳಿಸಿಟ್ಬಿಡೋಣ. ಇದು ಇಷ್ಟೇ ಅಂತ ಅಂದ್ಕೋಬೇಡಿ, ಇವಾಗಲೇ ಇದ್ರದ್ದು ಮಜಾ ಶುರುವಾಗೋದು. ಈ ಕಡಲೆಕಾಳಿಗೆ ಏನು ಮಾಡ್ತಾಯಿದ್ದೀವಿ ನೋಡಿ. ಈಗ ಇದ್ರ ಜೊತೆ ಒಂದು ಈರುಳ್ಳಿ ಸಣ್ಣ ಕೊಚ್ಚಿಟ್ಟಿರೋದು ಅದನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕರಿಬೇವು, ಸ್ವಲ್ಪ ಕ್ಯಾರೆಟು ಮತ್ತು ಸ್ವಲ್ಪ ಕುಕುಂಬರ್ ಸೌತೆಕಾಯಿ ಮತ್ತು ಸ್ವಲ್ಪ ಮಾವಿನಕಾಯಿ, ಒಂದು ಅರ್ಧ ಟೊಮೆಟೊ, ಅದರಲ್ಲಿರೋ ಬೀಜ ಎಲ್ಲ ತೆಗೆದ್ಬಿಡಿ. ಸ್ವಲ್ಪ ಹಸಿಮೆಣಸು ಮತ್ತು ಸ್ವಲ್ಪ ಇಂಗು ಸೇರಿಸ್ಕೊಳ್ಳಿ. 2-3 ಹಸಿಮೆಣಸು ಇದ್ದರೆ ಸಾಕು. ಮತ್ತು ಸ್ವಲ್ಪ ನಾನು ಸೀಸ್ನಿಂಗ್ ಪೌಡರ್ ಸೇರಿಸ್ಕೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು. ನಿಮ್ಮ ಹತ್ರ ಇಲ್ಲಾಂದರೆ ನೀವು ಚಾಟ್ ಪೌಡರ್ ಬೇಕಾದರೂ ಸೇರಿಸ್ಕೊಬೋದು. ಇದಿಷ್ಟನ್ನು ಒಟ್ಟಾಗಿ ಕಲಿಸ್ಬಿಟ್ಟು ಸರ್ವ್ ಮಾಡಲಿಕ್ಕೆ ಕೊಡಿ, ತುಂಬ ಚೆನ್ನಾಗಿರುತ್ತೆ.
ಈ ಡಿಶ್ನು ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟು ಕೊಡ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸು ಕೊಡ್ಬೋದು. ತುಂಬ ಹೆಲ್ತಿಯಾಗಿರುತ್ತೆ ಮಕ್ಕಳಿಗೆ. ತುಂಬ ಒಳ್ಳೆ ವೆಜಿಟೇಬಲ್ಸು ಮತ್ತು ಪ್ರೋಟೀನು ಈಸಿಯಾಗಿ ಒಳಗೋಗುತ್ತೆ. ಅವ್ರಿಗೆ ಗೊತ್ತಿಲ್ಲದೇ ಅವರೇ ತಿಂದಿರ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಮಸಾಲ ಕಡಲೆಕಾಳು ತುಂಬ ಒಳ್ಳೆಯದು ಸಹ. ನಾನು ಇದನ್ನು ಮಾವಿನಕಾಯಿ ಜೊತೆ ಸರ್ವ್ ಮಾಡ್ತಾಯಿದ್ದೇನೆ, ಅದು ಇನ್ನೂ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಯಾರೆಲ್ಲ ಬೀಚ್ ಸೈಡ್ ತಿಂದಿರ್ತೀರಲ್ಲ, ಬೀಚ್ ಸೈಡ್ ಮತ್ತು ಸ್ಟ್ರೀಟ್ ಸೈಡಲ್ಲೆಲ್ಲ ಈ ರೀತಿಯಾದ ಮಸಾಲ ಕಡಲೆ ಎಲ್ಲ ಸಿಗುತ್ತೆ, ಅದೇ ರೀತಿ ಟೇಸ್ಟ್ ಇರುತ್ತೆ ನಿಮಗೆ ಇದು. I hope ನಿಮ್ಮೆಲ್ರಿಗೂ ಈ ಸ್ನ್ಯಾಕ್ಸ್ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮಗೆ ಈ ಸ್ನ್ಯಾಕ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಹಾಕಿ ಮತ್ತು Malnad food factory ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ರೀತಿಯಾದ ಸ್ನ್ಯಾಕ್ಸ್ ವಿಡಿಯೋ ಜೊತೆಗೆ ಬರ್ತೀನಿ. Thanks for watching.
How is it?
ಧನ್ಯವಾದಗಳು.
I mean, Yeah, it pops right back out.
Panipuri masala.
Oh, it's super hungry.